ಹಾಯ್ ಹಲೋ ವೀಕ್ಷಕರೇ, welcome to Simple Bhagya Kitchen. Simple ಒಂದು ಸ್ವೀಟ್ ಕಾರ್ನ್ ಮಸಾಲ ಮನೆಯಲ್ಲೇ ಹೇಗೆ ಮಾಡೋದು ತೋರಿಸ್ತೀನಿ. ಅದಕ್ಕೆ ಬೇಕಾಗಿರುವ ಸಾಮಗ್ರಿಗಳು: ಸ್ವೀಟ್ ಕಾರ್ನು, ಎಣ್ಣೆಯಲ್ಲಿ ಹುರಿದಿಟ್ಕೊಂಡಿರೋಂತಹ ಕಡಲೆ ಬೀಜ, ಪೆಪ್ಪರ್ ಪೌಡ್ರು, ಅಚ್ಚ ಖಾರದ ಪುಡಿ, ಗರಂ ಮಸಾಲ, ಚಾಟ್ ಮಸಾಲ, ಉಪ್ಪು ಮತ್ತು ಖಾರದ ಬೂಂದಿ, ಕೊತ್ತಂಬರಿ ಸೊಪ್ಪು, ಟೊಮೊಟೊ, ಈರುಳ್ಳಿ. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಸ್ವೀಟ್ ಕಾರ್ನ ಓಪನ್ ಮಾಡೋಣ. ಸ್ವಲ್ಪ ಬಲ್ತಿರೋದು ತಗೊಳ್ಳಿ, ಎಳೆದಾದರೆ ಅಷ್ಟು ಚೆನ್ನಾಗಿ ಬರೋಲ್ಲ. ಬಲ್ತಿರೋದು ತಗೊಳ್ಳಿ, ಬಲ್ ಗೊತ್ತಾಗಲ್ಲ ಬಲ್ತಿದೆಯೋ ಇಲ್ವಾ ಅಂತ ನೋಡಿಕೊಂಡು ನೀವು ತಗೊಂಡು ಬನ್ನಿ. ಇಲ್ಲ ಮಾರ್ಕೆಟಾಗೆ ಹಂಗೆ ಪಾಕೆಟ್ ರೆಡಿ ಇರೋದೇ ಸಿಗುತ್ತೆ, ಅದನ್ನಾದ್ರು ತಗೊಳ್ಳಿ ನೀವು. ಇದನ್ನೆಲ್ಲ ಓಪನ್ ಮಾಡೋಣ. ಸುಲಿದಾಗಿದೆ. ಇದನ್ನು ಇವಾಗ ಸೆಂಟ್ರಿಗೆ ಕಟ್ ಮಾಡೋಣ. ಸ್ವೀಟ್ ಕಾರ್ನ್ ಸಿಪ್ಪೆ ಎಲ್ಲ ತೆಗೆದು ನೀಟಾಗಿ ಸುಲಿದಿಟ್ಕೊಂಡಿದ್ದೀನಿ. ಈಗ ಇದನ್ನು ಒಂದೊಂದೇ ಬೀಜನ ನೀಟಾಗಿ ಬಿಡಿಸ್ಕೊಂಡು ಬರೋಣ. ನಾನು ಆಲ್ರೆಡಿ ಆರು ಸ್ವೀಟ್ ಕಾರ್ನ ಬಿಡಿಸಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ನಿಮಗೆ ತೋರ್ಸೋಕ್ಕೋಸ್ಕರ ಒಂದು ಮಾತ್ರನ ಇವಾಗ ತೋರಿಸ್ತಾ ಇದ್ದೀನಿ. ಎಲ್ಲ ಈ ರೀತಿ ಬಿಡಿಸೋಣ ನೀಟಾಗಿ. ಇದು ಸ್ವಲ್ಪ ಎಳೆದಿದೆ, ಹಾಗಾಗಿ ನೋಡ್ಕೊಂಡು ತಗೊಳ್ಳಿ. ಯಾವಾಗಲೇ ತಗೋಬೇಕಾದ್ರೆ ಸ್ವಲ್ಪ ಬಲ್ತಿರೋದಿರಬೇಕು. ಈ ಥರ ಇದ್ದರೆ ಚೆನ್ನಾಗಿರ್ತದೆ, ಬಲ್ತಿರೋದಿದ್ರೆ ಇನ್ನೂ ಸ್ವಲ್ಪ ಟೇಸ್ಟ್ ಜಾಸ್ತಿನೇ ಬರುತ್ತೆ. ಹಾಗಾಗಿ ಸ್ವಲ್ಪ ನೋಡ್ಕೊಂಡು ಸ್ವೀಟ್ ಕಾರ್ನ್ ತಗೊಳ್ಳಿ. ಎಲ್ಲ ಬಿಡಿಸ್ಕೊಂಡು ಬರ್ತೀನಿ. ಈಗ ನಾನು ಒಂದು ಪಾತ್ರೆಗೆ ನೀರು ಹಾಕ್ಬಿಟ್ಟು ಸ್ವೀಟ್ ಕಾರ್ನ್ ಹಾಕಿದ್ದೀನಿ. ಬಿಡಿಸಿರೋಂಥ ಸ್ವೀಟ್ ಕಾರ್ನ್ ಎಲ್ಲ ಹಾಕಿದ್ದೀನಿ. ಇದನ್ನು ಒಂದು ಹತ್ತು ನಿಮಿಷ ಚೆನ್ನಾಗಿ ಬೇಯಿಸ್ಕೊಂಡು ಬರಬೇಕು. ಕಮ್ಮಿ ಉರಿ ಎಲ್ಲಾದ್ರೂ ಪರವಾಗಿಲ್ಲ, ಇಲ್ಲ ಜಾಸ್ತಿ ಉರಿ ಎಲ್ಲಾದ್ರೂ ಪರವಾಗಿಲ್ಲ, ನೀಟಾಗಿ ಬೇಯಿಸ್ಕೊಂಡು ಬರೋಣ. ಇದಕ್ಕೆ ಸ್ವಲ್ಪ ಉಪ್ಪು ಹಾಕೋಣ. ಒಂದು ಅರ್ಧ ಟೀ ಸ್ಪೂನ್ ಅಷ್ಟು ಉಪ್ಪು ಹಾಕ್ತೀನಿ. ಆಮೇಲೆ ಉಪ್ಪು ಹಾಕಬೇಕು, ಅದಕ್ಕೋಸ್ಕರ ಒಂದೇ ಸರಿ ಜಾಸ್ತಿ ಹಾಕೋದು ಬೇಡ. ಸ್ವಲ್ಪ ಉಪ್ಪು ಹಾಕಿ ನೀಟಾಗಿ ಬೇಯಿಸೋಣ. ಒಂದು ಹತ್ತು ನಿಮಿಷ ಬೇಯಿಸಲೇಬೇಕಿದು, ಇಲ್ಲ ಅರ್ಧ ಬರ್ಧ ಬೆಂದರೆ ಚೆನ್ನಾಗಿರಲ್ಲ. ನೀಟಾಗಿ ಬೇಯಬೇಕು. ಒಂದು ಹತ್ತು ನಿಮಿಷ ಬಿಡೋಣ, ಬೇಯುತ್ತೆ. ಈ ಥರ ಚೆನ್ನಾಗಿ ಕುದಿಬೇಕು. ಒಂದು ಹತ್ತು ನಿಮಿಷ ಬಿಟ್ಟರೆ ನೋಡಿ ಕಲರು ಚೇಂಜ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಕಲರು. ಸ್ವಲ್ಪ ದಪ್ಪನೂ ಹಾಕ್ತವೆ. ಈಗ ಬೆಂದಿದೆಯಲ್ಲ ಅಂತ ನೀವು ಹಾಗೆ ಬಾಯಿಗಾದ್ರೂ ಹಾಕೊಂಡು ನೋಡ್ಕೋಬೋದು, ಇಲ್ಲ ಈ ಥರ ಕೈಯೆಲ್ಲ ದಿಸ್ಕಿದ್ರೆ ಗೊತ್ತಾಗ್ಬಿಡುತ್ತೆ ನೋಡಿ. ಈ ಥರ ಚೆನ್ನಾಗಿ ಇಲ್ಲ ಬಾಯಿಗೆ ಹಾಕೊಂಡೆ ನೋಡಿ ಬೆಂದಿದೆಯಲ್ಲ ಅಂತ ಗೊತ್ತಾಗುತ್ತೆ. ಈಗ ಬೆಂದಿದೆ, ಸ್ಟವ್ ಮಾಡ್ಕೊತೀನಿ ನಾನು. ಬೆಂದಿರುವಂಥ ಸ್ವೀಟ್ ಕಾರ್ನ ನಾನು ಈಗ ಸಪ್ರೇಟ್ ಮಾಡ್ಕೊಂಡಿದ್ದೀನಿ ನೋಡಿ. ನೀರು ಒಂದು ಕಡೆ ಮತ್ತು ಸ್ವೀಟ್ ಕಾರ್ನ್ ಒಂದು ಕಡೆ ಈ ಥರ ಸಪ್ರೇಟ್ ಮಾಡ್ಕೋಬೇಕು. ಈಗ ಹೇಗೆ ಮಾಡೋದಂತ ನೋಡೋಣ ಬನ್ನಿ. ಈಗ ಸ್ಟವ್ ಮೇಲೆ ಒಂದು ಪ್ಯಾನ್ ಇಟ್ಟಿದ್ದೀನಿ. ಪ್ಯಾನ್ಗೆ ಒಂದು ಸ್ಪೂನ್ ಆಗೋವಷ್ಟು ಎಣ್ಣೆ ಹಾಕ್ತೀನಿ. ಎಣ್ಣೆ ಜಾಸ್ತಿ ಬೇಡ, ಒಂದು ಸ್ಪೂನ್ ಹಾಕೋವಷ್ಟು ಆದರೆ ಸಾಕಾಗುತ್ತೆ. ಎಣ್ಣೆ ಬಿಸಿಯಾಗಿದೆ. ಇದಕ್ಕೆ ನಾನು ಸ್ವಲ್ಪ ಹಸಿ ಕರಿಬೇವು ಹಾಕ್ತೀನಿ. ಇದು ಆಪ್ಷನಲ್ಲು, ಬೇಕಂದರೆ ಹಾಕ್ಕೊಳ್ಳಿ, ಬೇಡ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ. ಚೆನ್ನಾಗಿರುತ್ತೆ ಹಾಕಿದರೆ, ಅದಕ್ಕೋಸ್ಕರ ನಾನು ಹಾಕ್ತಾಯಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಇದು ಸ್ವಲ್ಪ ಉದುದ್ರಾಗಬೇಕು, ಅಂದರೆ ಮುಟ್ಟಿದ್ರೆ ಪುಡಿ ಆಗಬೇಕು, ಆ ಥರ ಫ್ರೈ ಮಾಡ್ಕೊಳ್ಳೋಣ. ಚೆನ್ನಾಗಿರ್ತೈತೆ, ಕ್ರಿಸ್ಪಿಯಾಗಿ ಆಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ.
ನೋಡಿ, ಕರಿಬೇವು ಚೆನ್ನಾಗಿ ಫ್ರೈ ಆಗಿದೆ. ಹಿಂಗಂದರೆ ಅದು ಮುರಿಬೇಕು, ಆ ಥರ ಫ್ರೈ ಆಗಬೇಕು, ಚೆನ್ನಾಗಿರುತ್ತೆ ಅಂತ ಸೀಬಾರ್ದು. ಈಗ ನಾನು ಇದಕ್ಕೇನೆ ಬೇಯಿಸ್ಕೊಂಡಿರೋಂಥ ಸ್ವೀಟ್ ಕಾರ್ನ್ ಹಾಕ್ತಾಯಿದ್ದೀನಿ. ಸ್ವೀಟ್ ಕಾರ್ನ್ ಅಷ್ಟೇ ಒಂದು ಎರಡು ಸೆಕೆಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಜಾಸ್ತಿ ಎಣ್ಣೆ ಏನಿಲ್ಲ, ಸ್ವಲ್ಪ ಎಣ್ಣೆ ಹಾಕಿದ್ದೀನಲ್ವ. ನೀವು ಎಣ್ಣೆನಾದರೂ ಹಾಕ್ಕೊಳ್ಳಿ, ಇಲ್ಲ ಬೆಣ್ಣೆನಾದರೂ ಹಾಕ್ಕೊಳ್ಳಿ. ನಾನು ಇವತ್ತು ಎಣ್ಣೆ ಹಾಕಿ ತೋರಿಸ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ನಾನು ಒಂದು ಎರಡು ಸೆಕೆಂಡ್ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಸ್ಟವ್ ಆಫ್ ಮಾಡಿ ಒಂದು ಬೇರೆ ಪಾತ್ರೆಗೆ ಹಾಕ್ಕೊಡೋಣ. ಫ್ರೈ ಆಗಿರೋಂಥ ಸ್ವೀಟ್ ಕಾರ್ನ ನಾನೊಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ತ್ಯಾವ ಏನು ಇರಬಾರ್ದು ಆ ಪಾತ್ರೆಗೆ, ನೀಟಾಗಿ ಒರೆಸ್ಕೊಂಡು ಒಣಗಿರೋ ಥರ ಇರಬೇಕು ಪಾತ್ರೆ, ಚೆನ್ನಾಗಿರುತ್ತದೆ. ಪಾತ್ರೆ ಚೇಂಜ್ ಮಾಡಿದ್ದೀನಿ, ಅದು ಚಿಕ್ಕದಾಗೋದು, ಅದಕ್ಕೋಸ್ಕರನ ಈಗ ನಾನು ಹಚ್ಚಿಕ್ಕಿರುವಂಥ ಟೊಮೊಟೊ ಹಾಕ್ತೀನಿ ಇದ್ರ ಜೊತೆ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ಅರ್ಧ ಅರ್ಧ ಹಾಕ್ತಿದ್ದೀನಿ ಎಲ್ಲನ. ಸ್ವಲ್ಪ ಈರುಳ್ಳಿ, ಇನ್ನು ಅರ್ಧ ಹಾಗೆ ಎತ್ತಿಟ್ಕೊಂಡಿರ್ತೀನಿ, ಲಾಸ್ಟಲ್ಲಿ ಹಾಕೋಣ. ಇದು ಮಿಕ್ಸ್ ಮಾಡೋಣ. ನಾನು ಆಲ್ರೆಡಿ ಸ್ವೀಟ್ ಕಾರ್ನ್ ಬೇಯಬೇಕಾದ್ರೂ ಉಪ್ಪು ಹಾಕಿದ್ದೆ. ಈಗ ನೋಡ್ಕೊಂಡು ಉಪ್ಪು ಹಾಕೊಳ್ಳಿ. ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ನಾನು, ಜಾಸ್ತಿ ಹಾಕ್ತಾಯಿಲ್ಲ. ಇದಕ್ಕೆ ಸ್ವಲ್ಪ ನಾನು ಗರಂ ಮಸಾಲ ಹಾಕ್ತಾಯಿದ್ದೀನಿ, ಒಂದು ಕಾಲು ಟೀ ಸ್ಪೂನ್ ಅಷ್ಟು. ಜಾಸ್ತಿ ಹಾಕಿದರೆ ಮಸಾಲ ಜಾಸ್ತಿ ಆಗ್ಬಿಡ್ತೈತೆ. ಜಸ್ಟ್ ಹಾಕಿದ್ವೋ ಇಲ್ಲ ನನಗೆ. ನಾನು ಕುಟ್ಟಿ ಪುಡಿ ಮಾಡಿದಂಥ ಕಾಳು ಮೆಣಸಿನ ಪೌಡ್ರ್ ಹಾಕ್ತೀನಿ, ಅದು ಅಷ್ಟೇ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಾಕ್ತಾಯಿದ್ದೀನಿ. ಹಾಗೆ ಅಚ್ಚ ಖಾರದ ಪುಡಿ ಹಾಕ್ತಾಯಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು. ಇಲ್ಲ ನೀವು ಹಸಿಮೆಣ್ಸಿಕಾಯಿ ಬೇಕಂದರೆ ಹಸಿಮೆಣ್ಸಿಕಾಯಿ ಹಾಕ್ಕೊಳ್ಳಿ. ನನ್ನ ಮಕ್ಕಳು ತಿಂತಾರೆ, ಅದಕ್ಕೋಸ್ಕರ ಹಸಿಮೆಣ್ಸಿಕಾಯಿನ ಹಾಕ್ತಾಯಿಲ್ಲ, ಖಾರದ ಪುಡಿ ಹಾಕ್ತಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಹಾಕ್ಕೊಳ್ಳಿ. ಅಂದರೆ ಚಾಟ್ ಮಸಾಲ ಹಾಕ್ತಿದ್ದೀನಿ. ಚಾಟ್ ಮಸಾಲ ಇಲ್ಲ ಅಂದರೆ ನೀವು ನಿಂಬೆಹಣ್ಣು ಹಿಂಡ್ಕೋಬೋದು. ನಂಗೆ ಚಾಟ್ ಮಸಾಲ ಇತ್ತು, ಹಂಗಾಗಿ ಚಾಟ್ ಮಸಾಲ ಹಾಕ್ತಾಯಿದ್ದೀನಿ. ಇದು ಅಷ್ಟೇ ಒಂದು ಕಾಲು ಟೀ ಸ್ಪೂನ್ ಅಷ್ಟು ಹಾಕಿದರೆ ಸಾಕಾಗುತ್ತೆ. ಇದೆಲ್ಲ ಹಾಕಿದ ಮೇಲೆ ನೀಟಾಗಿ ಮಿಕ್ಸ್ ಮಾಡೋಣ. ಈವ್ನಿಂಗ್ ಸ್ನ್ಯಾಕ್ಸ್ ಅಂತಲೇ ಹೇಳ್ಬೋದು ಇದು. ಇಲ್ಲ ಮಕ್ಕಳಿಗೆ ಸ್ಕೂಲ್ಗೆ ಲಂಚ್ ಬಾಕ್ಸ್ ಥರ ಕಟ್ಬೋದು, ತುಂಬ ಚೆನ್ನಾಗಿರುತ್ತೆ. ಮಕ್ಕಳು ಸ್ಕೂಲಿಂದ ಬಂದಾಗ ಇಲ್ಲ ಡ್ಯೂಟಿಗೆ ಹೋಗಿ ಮನೆಗೆ ಬಂದಾಗ ಈ ಥರ ಸಂಜೆ ಟೈಮ್ ಏನಾದ್ರು ಹೊಸ ಹೊಸದಾಗಿ ಮಾಡಿಕೊಡ್ತಾಯಿದ್ರೆ ಅವರು ಇಷ್ಟಪಟ್ಟು ತಿಂತಾರೆ, ನಮಗೂ ಖುಷಿ ಆಗ್ತಾ ಇರ್ತೈತೆ. ಈಗ ಇದಕ್ಕೆ ನಾನು ಹುರಿದು ಇಟ್ಕೊಂಡಂಥ ಕಡಲೆ ಬೀಜ ಹಾಕ್ತಿದ್ದೀನಿ. ಹಾಗೆಯೇ ಸ್ವಲ್ಪ ಒಂದು ಅರ್ಧ ಭಾಗದಷ್ಟು ಖಾರದ ಬೂಂದಿ ಹಾಕ್ತಾಯಿದ್ದೀನಿ. ನೀವು ಸೇವಿದ್ರೆ ಸೇವಾದರೂ ಹಾಕ್ಕೊಳ್ಳಿ. ನೀಟಾಗೆಲ್ಲ ಮಿಕ್ಸ್ ಆಗಿದೆ. ನೋಡಿದ್ರಲ್ಲ ವೀಕ್ಷಕರು, ಎಷ್ಟು ಸಿಂಪಲ್ಲಾಗಿ ಎಷ್ಟು ಈಸಿಯಾಗಿ ಮನೆಯಲ್ಲಿರುವ ಪದಾರ್ಥಗಳನ್ನೇ ಉಪಯೋಗಿಸ್ಕೊಂಡು ನಾನು ಟೇಸ್ಟಿ ಆದಂತಹ ಸ್ವೀಟ್ ಕಾರ್ನ್ ಮಸಾಲೆ ಹೇಗೆ ಮಾಡಿದೆ ಅಂತ. ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರೋ ಅವರು ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಬಟನ್ನ ಕ್ಲಿಕ್ ಮಾಡಿ, ಆಲ್ ಅಂತ ಸೆಲೆಕ್ಟ್ ಮಾಡಿ. ನಮ್ಮ ಹೊಸ ಹೊಸ ವೀಡಿಯೋಗಳೆಲ್ಲ ಬೇಗ ನೀವು ನೋಡ್ಬೋದು.
ಎಲ್ಲ ಸರ್ವ್ ಮಾಡಿದ್ದೀನಿ. ಇದ್ರ ಮೇಲೆ ನಾನು ಸ್ವಲ್ಪ ಸ್ವಲ್ಪ ಅದು ಈರುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು ಏನು ಉಳಿಸಿದ್ನೋ ಅದನ್ನು ಹಾಕ್ತಾಯಿದ್ದೀನಿ ನೋಡಿ. ಡೆಕೋರೇಟ್ಗೋಸ್ಕರ ಅದ್ರಲ್ಲೂ ಇಲ್ಲ ಕ್ರಿಸ್ಪಿಯಾಗಾದರೂ ಇರುತ್ತೆ, ಅದಕ್ಕಾದ್ರೂ ಸರಿ, ಇಲ್ಲ ಡೆಕೋರೇಟ್ಗೆ ನೋಡೋಕ್ಕಾದ್ರೂ ಚೆನ್ನಾಗಿರುತ್ತೆ. ಹಾಗಾಗಿ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಎಲ್ಲ ಮೇಲ್ಗಡೆ ಹಾಕ್ತಾಯಿರ್ತೀನಿ. ತುಂಬ ಚೆನ್ನಾಗಿರುತ್ತೆ. ಈ ಥರ ಒಮ್ಮೆ ಮಾಡ್ಕೊಂಡು ತಿಂತಾಯಿದ್ರೆ ಮತ್ತೆ ಇನ್ನೊಂದು ಸರಿ ಮಾಡ್ಕೊಂಡು ತಿನ್ನಬೇಕಪ್ಪ ಅನ್ನಿಸುತ್ತೆ. ಮಕ್ಕಳೆಲ್ಲ ಅಷ್ಟು ಇಷ್ಟಪಟ್ಟು ತಿಂತಾರೆ. ಈ ಥರ ಮಾಡಿಕೊಡ್ತಾಯಿದ್ರೆ ಅವ್ರಿಗಂತೂ ತುಂಬ ಖುಷಿ ಆಗುತ್ತೆ. ಅದಕ್ಕೆ ನೀವು ಇದೇ ರೀತಿ ಒಮ್ಮೆ ಟ್ರೈ ಮಾಡಿ.